ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಾಮಾಜಿಕ ವಚನ ಅಕ್ಕ ಮಹಾದೇವಿಯವರ ವಚನವನ್ನು ತಿಳಿದುಕೊಳ್ಳುವ, ಸಾಮಾಜಿಕ ಚಿಂತನೆಯನ್ನು ದೊರಕಿಸಿಕೊಡುವ ಅಕ್ಕನ ಆಯ್ದ ವಚನಗಳಲ್ಲಿ ಇದನ್ನು ನೀವು ನೋಡ್ಬೋದಾಗಿದೆ. ಈ ರೀತಿಯಾಗಿ ಅಕ್ಕ ಮಹಾದೇವಿಯ ವಚನ ಇದೆ. ಅಕ್ಕ ಮಹಾದೇವಿಯ ವಚನ ಕೂಡ ಒಂದು ಸಾಮಾಜಿಕ ವಚನವಾಗಿದೆ. ಇಲ್ಲಿ ಅಕ್ಕ ಮಹಾದೇವಿಯ ವಚನವನ್ನು ವಿವರಿಸಿ ಅಥವಾ ಅಕ್ಕ ಮಹಾದೇವಿಯ ವಚನದ ವೈಶಿಷ್ಟ್ಯವನ್ನು ವಿವರಿಸಿ ಎಂಬ ಪ್ರಶ್ನೆಗಳು ಬರ್ತದೆ. ಈ ವಚನವನ್ನು ಒಮ್ಮೆ ನೋಡಿಕೊಳ್ಳಿ. ಇವುಗಳು ಅಕ್ಕ ಮಹಾದೇವಿಯ ವಚನಗಳು. ಸಾಮಾಜಿಕ ವಚನಗಳಲ್ಲಿ ಅಕ್ಕ ಮಹಾದೇವಿಯ ವಚನಗಳ ವೈಶಿಷ್ಟ್ಯವನ್ನು ವಿವರಿಸಿ ಅಂತ ಕೇಳಿದಾಗ ನಾವು ಕೆಲವೊಂದು ಪಾಯಿಂಟ್ಸ್ಗಳನ್ನು ಹಾಕಿ ಅದನ್ನು ವಿವರಿಸ್ತಾ ಹೋದರೆ ಆಯಿತು. ಮುಖ್ಯವಾಗಿ ಅಕ್ಕ ಮಹಾದೇವಿಯು ನೀವು ನೆನಪಲ್ಲಿ ಇಟ್ಕೊಳ್ಳಿ, ಅಕ್ಕ ಮಹಾದೇವಿಯು ಚೆನ್ನಮಲ್ಲಿಕಾರ್ಜುನನನ್ನು ಪೂಜಿಸ್ತಾ ಇದ್ಲು. ಅಕ್ಕ ಮಹಾದೇವಿಯು ಭಕ್ತಿಯ ಮಾರ್ಗವನ್ನು ಹಿಡಿದು ಶಿವನನ್ನು ಕಂಡ ಮಹಾಯೋಗಿ. ಅವಳು ಮಹಾಯೋಗಿನಿ. ಅಕ್ಕ ಮಹಾದೇವಿ ಮಾಡಿರುವಂತಹ ವಚನ. ಅವಳು ರಾಜವೈಭವ, ಸಂಪತ್ತು, ರೂಪ, ಯೌವನ ಎಲ್ಲವನ್ನು ಕೂಡ ತ್ಯಜಿಸಿದಾಳೆ. ಅಂದರೆ ಅವಳು ಸುಂದರಿಯಾಗಿದ್ಲು, ರಾಣಿಯಾಗಿದ್ಲು, ಸಂಪತ್ತು ಕೂಡ ಇತ್ತು. ಅದನ್ನೆಲ್ಲ ಕೂಡ ಬಿಟ್ಟು ಆಧ್ಯಾತ್ಮಿಕ ಮಾರ್ಗವನ್ನು ಕಂಡುಕೊಂಡ ಶಿವಶರಣೆ ಈ ಅಕ್ಕ ಮಹಾದೇವಿ. ಅವಳು ಶಿವಶರಣೆಯಾಗಿದ್ದಾಳೆ. ಅವಳು ಪೂಜಿಸ್ತಾ ಇದ್ದದ್ದು ಚೆನ್ನಮಲ್ಲಿಕಾರ್ಜುನನ್ನು. ಚೆನ್ನಮಲ್ಲಿಕಾರ್ಜುನನೇ ಅವಳ ಪತಿಯಂತ ಅವಳು ಭಾವಿಸ್ತಾ ಈ ವಚನವನ್ನೆಲ್ಲ ಅವಳು ಬರೆದಿದ್ದಾಳೆ. ಈ ಅಕ್ಕ ಮಹಾದೇವಿಯ ವಚನದ ಸಾರಾಂಶವನ್ನು ಮೊದಲು ನಾವು ನೋಡುವ. ಅಕ್ಕ ಮಹಾದೇವಿ ಒಬ್ಬ ಶ್ರೇಷ್ಠ ವಚನಕಾರ್ತಿ. ಎಲ್ಲವನ್ನು ತೊರೆದು, ಅಂದರೆ ಅವಳು ರಾಣಿಯಾಗಿದ್ಲು, ಅವಳು ಅದನ್ನೆಲ್ಲ ಬಿಟ್ಟು, ಅವಳ ಸುಖ, ಸಂತೋಷ, ವೈಭವ, ಆಡಂಬರ ಎಲ್ಲ ಕೂಡ ಬಿಟ್ಟು ಚೆನ್ನ ಮಲ್ಲಿಕಾರ್ಜುನನ್ನು ಅರಸಲು ಹೊರಟಳು. ಚೆನ್ನಮಲ್ಲಿಕಾರ್ಜುನ ಅಂದರೆ ಯಾರು ಇಲ್ಲಿ? ಇಲ್ಲಿ ಚೆನ್ನಮಲ್ಲಿಕಾರ್ಜುನನನ್ನೇ ತನ್ನ ಪತಿ ಅಂತ ಅವಳು ನಂಬಿದಳು. ಅಂದರೆ ಇಲ್ಲಿ ಚೆನ್ನಮಲ್ಲಿಕಾರ್ಜುನ ಅಂದರೆ ದೇವರು. ಚೆನ್ನಮಲ್ಲಿಕಾರ್ಜುನ ಎಂಬ ಶಿವ ಚೆನ್ನಮಲ್ಲಿಕಾರ್ಜುನನ್ನು ಅರಸಲು ಹೊರಟವಳು. ಅವನು ಎಲ್ಲಿದ್ದಾನೆ ಅಂತ ಹುಡುಕಲು ಅವಳು ಹೊರಟಂಥವಳು. ಆಕೆಯ ವಚನಗಳು ಅನುಭವದಿಂದ ಪರಿಪಕ್ವಗೊಂಡಿರುವ ಅಣಿಮುತ್ತುಗಳಾಗಿವೆ. ಮಲ್ಲಿಕಾರ್ಜುನನ ಒಲಿಯಬೇಕಾದರೆ, ಇಲ್ಲಿ ಅಕ್ಕ ಮಹಾದೇವಿಯು ಹೇಳುವಂಥದ್ದು, ಚೆನ್ನಮಲ್ಲಿಕಾರ್ಜುನನನ್ನು ಒಲಿಯಬೇಕಾದರೆ ನಮ್ಮ ಮನಸ್ಸು, ನಮ್ಮ ಭಾವ, ನಮ್ಮ ತ್ರಿಕರಣ ಬುದ್ಧಿ ಇದ್ದು ಪರಿಣಾಮಿಗಳಾಗಿರಬೇಕು. ಶಿವನ ನಿಲುವು, ಇಲ್ಲಿ ಚೆನ್ನಮಲ್ಲಿಕಾರ್ಜುನ ಎಂಬುದು ಶಿವ.
ಶಿವನ ನಿಲುವು ಎಲ್ಲಿ ಅಡಗಿದೆ, ಹೇಗಿದೆ ಎನ್ನುವ ಅರಿವೇ ಶ್ರೇಷ್ಠ. ಭಾವದ ಮರೆಯಲ್ಲಿರುವ ಈ ಬ್ರಹ್ಮವನ್ನು ತಿಳಿಯುವ ಪ್ರಯತ್ನ ಮಾಡಬೇಕು. ಪ್ರಕೃತಿಯಲ್ಲಿರುವ ಚರಾಚರ ವಸ್ತುಗಳು ಕೂಡ ಭಗವಂತನ ಸೃಷ್ಟಿ. ಇಲ್ಲಿ ಅಕ್ಕ ಮಹಾದೇವಿ ಹೇಳ್ತಾಳೆ, ಪ್ರತಿ ಒಂದು ಈ ನಮ್ಮ ಭೂಮಿಯಲ್ಲಿರುವಂತಹ ಪ್ರತಿ ಚರಾಚರ ವಸ್ತುಗಳೆಲ್ಲ ಕೂಡ ಭಗವಂತನ ಸೃಷ್ಟಿ. ಇಲ್ಲಿ ನಡೆಯುವಂತಹ ಪ್ರತಿಯೊಂದು ಸಂಗತಿಯೂ ಕೂಡ ಅವನು ಹೇಳಿರುವಂಥದ್ದು, ಅವನು ಮಾಡಿರುವಂಥದ್ದು. ಆ ದೈವ ದರ್ಶನ ಮಾಡಬೇಕು ಎಂಬುದು ಅಕ್ಕನ ನಿಲುವಾಗಿತ್ತು. ಇಲ್ಲಿ ಅಕ್ಕ ಅಂದರೆ ಅಕ್ಕ ಮಹಾದೇವಿ. ಲೋಕದ ವೈಚಿತ್ರ್ಯಗಳಿಗೆ ಹೆದರಿ ಓಡುವುದರಿಂದ ಪ್ರಯೋಜನವಿಲ್ಲ ಅಂತ ಹೇಳ್ತಾಳೆ. ಎಲ್ಲ ಹೆದರಿ ಎಲ್ಲವನ್ನು ಬಿಟ್ಟು ನಾವು ಹೋಗೋದ್ರಲ್ಲಿ ಪ್ರಯೋಜನ ಇಲ್ಲ. ಎಲ್ಲವನ್ನು ಎದುರಿಸಲು ತಾಳ್ಮೆ, ಸಮಾಧಾನಗಳನ್ನು ಹೊಂದಬೇಕು. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥದ್ದು ತಾಳ್ಮೆ. ತಾಳ್ಮೆ ಬೇಕು. ತಾಳ್ಮೆ ಸಮಾಧಾನದಿಂದ ಇರಬೇಕು. ಮಾಯೆಯ ಸಂಸಾರದ ತೆರೆಯನ್ನು ಸರಿಸಿ ಭವವನ್ನು ದಾಟಬೇಕು. ಹಾಗೆ ದಾಟಲು ಅನೇಕ ಅಡ್ಡಿ ಆತಂಕಗಳಿರಬಹುದು. ದೇವರು ನೀಡುವ ಎಲ್ಲ ಪರೀಕ್ಷೆಗಳನ್ನು ಸಾಧನೆಯಿಂದ ಗೆದ್ದು ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿ ಚೆನ್ನಮಲ್ಲಿಕಾರ್ಜುನನಿಗೆ ಶರಣಾಗಬೇಕು ಎಂದು ತನ್ನ ನಿಲುವನ್ನು ಅಕ್ಕ ಮಹಾದೇವಿಯು ಈ ವಚನಗಳಲ್ಲಿ ವ್ಯಕ್ತಪಡಿಸ್ತಾಳೆ. ಈ ವಚನದಲ್ಲಿ, ಸಾಮಾಜಿಕ ವಚನದಲ್ಲಿ ಅಕ್ಕ ಮಹಾದೇವಿಯು ಶಿವನನ್ನು ಯಾವ ರೀತಿ ಆರಾಧಿಸಬೇಕು, ಯಾವ ರೀತಿ ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬಿಟ್ಟು ಯಾವ ರೀತಿ ಚೆನ್ನಮಲ್ಲಿಕಾರ್ಜುನನಿಗೆ ಶರಣಾಗಬೇಕು ಎಂಬ ಭಾವನೆಯನ್ನು, ತಮ್ಮ ನಿಲುವನ್ನು ಅಕ್ಕ ಮಹಾದೇವಿಯು ಈ ವಚನದಲ್ಲಿ ಹೇಳಿರುವಂಥದ್ದನ್ನು ಕಾಣ್ಬೋದಾಗಿದೆ. ಈ ವಚನದ ವಿಶ್ಲೇಷಣೆಯನ್ನು ನೋಡ್ತಾ ಹೋಗುವ. ಅಕ್ಕ ಮಹಾದೇವಿಯ ಸಾಮಾಜಿಕ ವಚನಗಳಲ್ಲಿನ ವೈಶಿಷ್ಟ್ಯವನ್ನು ಬರೆಯಿರಿ ಅಂತ ಹೇಳಿದಾಗ ನಮಗೆ ಕೆಲವೊಂದು ಪಾಯಿಂಟ್ ಸಿಕ್ಕಿದರೆ ಸಾಕು, ನಾವು ಆ ಪಾಯಿಂಟ್ಸನ್ನೇ ವಿವರಿಸಿಕೊಂಡು ಹೋಗಬೇಕಾಗ್ತದೆ. ಅಕ್ಕ ಮಹಾದೇವಿಯ ಭಕ್ತಿ ಮಾರ್ಗ ರೂಪ, ಯೌವನ, ಸಂಸಾರ ಯಾವುದರ ಬಲೆಗೂ ಸಿಕ್ಕದೆ ತನ್ನ ಪ್ರೇಮವನ್ನು ಚೆನ್ನಮಲ್ಲಿಕಾರ್ಜುನನಿಗಾಗಿಯೇ ಮೀಸಲಿರಿಸಿದ್ದಳು. ಅಕ್ಕ ಮಹಾದೇವಿಯು ಚೆನ್ನಮಲ್ಲಿಕಾರ್ಜುನನಿಗಾಗಿಯೇ ಎಲ್ಲವನ್ನು ಬಿಟ್ಟು ಚೆನ್ನಮಲ್ಲಿಕಾರ್ಜುನನನ್ನು ಹುಡುಕುತ್ತಾ ಹೋದಳು. ಲೋಕದ ಗಂಡಸರನ್ನೆಲ್ಲ ಧಿಕ್ಕರಿಸಿ ವಿಶ್ವವಲ್ಲಭನ ಸತಿಯಾದವಳು. ತಾನು ನೆಚ್ಚಿದ ಆಧ್ಯಾತ್ಮಿಕ ಮಾರ್ಗದಲ್ಲಿಯೇ ಸಾಗಿದಳು. ದಿಟ್ಟತನ, ವೈರಾಗ್ಯ, ನೇರ ನುಡಿ ಅವಳಿಗೆ ಸಹಜವಾಗಿಯೇ ಬಂದಿತ್ತು. ಅದನ್ನೇ ವಚನಗಳಲ್ಲೂ ಕೂಡ ಹೇಳಿದ್ದಾಳೆ. ಅಕ್ಕನ ವಚನಗಳಲ್ಲಿ ಐಹಿಕ ಬದುಕಿನ ಬಗೆಗೆ ಗೌರವವಾಗಲಿ ಆದರವಾಗಲಿ ಕಾಣಿಸದೇ ಇದ್ದರೂ ಅದನ್ನು ನಿರಾಕರಿಸುವುದಿಲ್ಲ. ಲೋಕದ ಜೀವನದಲ್ಲಿನ ವೈಪರೀತ್ಯಗಳಲ್ಲಿ, ಸಂಘರ್ಷಗಳಲ್ಲಿ ಬದುಕಿಯೂ ಕೂಡ ಸಾಧನೆಯ ಹಾದಿಯಲ್ಲಿ ಮುನ್ನಡೆದು ಸಾಧಿಸಬಹುದೆಂದು ಆಕೆ ಪ್ರತಿಪಾದಿಸಿದ್ದಾಳೆ.
ಶಿವನೇ ಅನೇಕ ಪರೀಕ್ಷೆಗಳಿಗೆ ಗುರಿ ಮಾಡಿದರೂ ನೀ ಕೊಂದೆಡೆ ಶರಣನೆಂಬುದು ಮಾಣೆ ಎನ್ನುವ ದೃಢ ನಿಲುವು ಅತ್ಯಗತ್ಯ. ಅಂದರೆ ಇಲ್ಲಿ ಅಕ್ಕ ಮಹಾದೇವಿಯು ತನ್ನ ವಚನದಲ್ಲಿ ಹೇಳುತ್ತಾಳೆ, ನಮಗೆ ಅನೇಕ ಪರೀಕ್ಷೆಯನ್ನು ಶಿವ ಕೊಡ್ತಾನೆ. ಯಾಕೆ ಕೊಡ್ತಾನೆ? ನಮ್ಮನ್ನು ಪರೀಕ್ಷಿಸಲು ಕೊಡ್ತಾನೆ. ಇವನೆಷ್ಟು ದೃಢವಾಗಿದ್ದಾನೆ, ಇವನೆಷ್ಟು ದಿಟ್ಟತನವನ್ನು ಹೊಂದಿದ್ದಾನೆ ಎಂದು ನೋಡಿಕೊಳ್ಳಲು ಶಿವನು ನಮಗೆ ಪರೀಕ್ಷೆಯನ್ನು ಕೊಡ್ತಾನೆ. ನಮಗೆ ಅನೇಕ ಕಷ್ಟಗಳೆಲ್ಲ ಬರ್ತದೆ. ಆ ಕಷ್ಟಗಳೆಲ್ಲ ಯಾಕೆ ಬರ್ತದೆ? ಅದೆಲ್ಲ ಕೂಡ ಶಿವನು ಮಾಡುವಂತಹ ಪರೀಕ್ಷೆ. ಆ ಪರೀಕ್ಷೆಗಳನ್ನೆಲ್ಲ ನಾವು ಎದುರಿಸಿ ಅದರಲ್ಲಿ ಯಾವುದೇ ಧೈರ್ಯವನ್ನು ಕಳೆದುಕೊಳ್ಳದೆ ಅದನ್ನೆಲ್ಲ ಕೂಡ ಮೀರಿ ನಾವು ಜಯಿಸಿ ಬರಬೇಕು. ಶಿವನು ನಮಗೆ ನೀಡುವಂತಹ ಪರೀಕ್ಷೆಯೇ ನಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳು. ಅದನ್ನೆಲ್ಲ ಕೂಡ ನಾವು ಯಾವುದೇ ರೀತಿಯ ಭಯವಿಲ್ಲದೆ ಎದುರಿಸಿಕೊಂಡು ಹೋಗಬೇಕು ಅಂತ ಅಕ್ಕ ಮಹಾದೇವಿ ಹೇಳ್ತಾಳೆ. ನಮಗೆ ಶಿವ ಅದನ್ನೆಲ್ಲ ಕೊಟ್ಟು ಪರೀಕ್ಷೆಯನ್ನು ಮಾಡಿ ನಾವು ಗೆದ್ದರೆ ಮಾತ್ರ ಶಿವನು ನಮ್ಮನ್ನು ಕರೆಸಿಕೊಳ್ತಾನೆ. ಎಲ್ಲದರಲ್ಲಿಯೂ ಭಗವಂತನನ್ನೇ ಕಂಡರೆ ಮಾತ್ರ ಇಂತಹ ದರ್ಶನವಾಗುವುದು. ಪ್ರಕೃತಿಯಲ್ಲಿರುವ ಪ್ರಾಣಿ ಪಕ್ಷಿಗಳೆಲ್ಲವೂ ಭಗವಂತನ ಸೃಷ್ಟಿಯೇ ಅಂತ ಅವಳು ಹೇಳ್ತಾಳೆ. ಇಲ್ಲಿ ನಮ್ಮ ಲೋಕದಲ್ಲಿ ನಮ್ಮ ಸುತ್ತಮುತ್ತಲಲ್ಲಿರುವಂತಹ ಸೃಷ್ಟಿಯಾಗಿರುವಂತಹ ಪ್ರತಿಯೊಂದು ಜೀವಿಗಳಿರ್ಬೋದು, ಪ್ರತಿಯೊಂದು ಜೀವರಾಶಿಗಳು, ಪ್ರಕೃತಿ ಎಲ್ಲ ಕೂಡ ಆ ಶಿವನೇ ಸೃಷ್ಟಿ ಮಾಡಿರುವಂಥದ್ದು. ಆ ಚೆನ್ನಮಲ್ಲಿಕಾರ್ಜುನನ ದಯೆಯಿಂದಲೇ ಎಲ್ಲ ಆಗಿರುವಂಥದ್ದು. ಪ್ರತಿಯೊಂದು ಹುಲ್ಲು ಅಲುಗಾಡಬೇಕಾದರೂ ಕೂಡ ಅವನ ಮಾತಿನಿಂದ ಮಾತ್ರ ಅದೆಲ್ಲ ಸಾಧ್ಯ ಅಂತ ಅವಳು ಹೇಳ್ತಾಳೆ. ಆದ್ದರಿಂದ ನಮಗೆ ಬಂದಿರುವಂತಹ ಯಾವುದೇ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಶಿವನು ನೀಡುವಂತಹ ಒಂದು ಪರೀಕ್ಷೆ. ಅದರಿಂದ ಯಾವುದಕ್ಕೂ ಭಯಪಡದೆ ಎಲ್ಲವನ್ನೂ ನಿಭಾಯಿಸಿಕೊಂಡು ಹೋಗಬೇಕು. ಭಗವಂತನನ್ನು ನೋಡಬೇಕಾದ್ರೆ, ಭಗವಂತನ ಸಾಕ್ಷಾತ್ಕಾರವನ್ನು ಪಡೆಯಬೇಕಾದರೆ ಅವನು ಕೊಟ್ಟಿರುವಂತಹ ಪರೀಕ್ಷೆಗಳನ್ನೆಲ್ಲ ಎದುರಿಸಿಕೊಂಡು ಹೋಗಬೇಕು ಅಂತ ಅವಳು ಹೇಳ್ತಾಳೆ. ಎಂತಹ ಕಠೋರ ಕಷ್ಟಗಳನ್ನಾದರೂ ಸಹಿಸಿ ಶಾಂತಿಯನ್ನು ಪಸರಿಸಬಲ್ಲಳು. ಹರನೇ ತನ್ನ ಗಂಡನಾಗಬೇಕೆಂದಿದ್ದ ಆಕೆ ಶಾಶ್ವತ ದಾಂಪತ್ಯವನ್ನು ಕಂಡುಕೊಂಡಿದ್ದಳು. ಬರಿಯ ಪೂಜೆಯಿಂದ ಯಾವ ಪ್ರಯೋಜನವೂ ಇಲ್ಲ. ಭಾವ ಶುದ್ಧ ಇರಬೇಕು, ಹೃದಯ ಕಮಲ ಅರಳಿರಬೇಕು, ಆಗಲೇ ಶಿವೊಲಿಯುವನು ಎಂದು ಅವಳು ಭಾವಿಸಿದಳು. ಈ ಎಲ್ಲ ವಚನಗಳನ್ನು ಗಮನಿಸಿದಾಗ ನಮಗೆ ಅರಿವಾಗುವ ಬಹುಮುಖ್ಯ ಅಂಶವೆಂದರೆ ಆಕೆಯ ಸತಿ ಪತಿ ಭಾವದ ಭಕ್ತಿಯಲ್ಲಿ ಎಲ್ಲಿಯೂ ಲೌಕಿಕದ ಪ್ರಪಂಚದ ಸುಖದ ಒಂದಂಶವೂ ಇರುವುದಿಲ್ಲ. ಜಗತ್ತನ್ನು ನೋಡುವ ಆಕೆಯ ದೃಷ್ಟಿ ಅಲೌಕಿಕವಾದದ್ದು. ಎಲ್ಲರೊಡನಿದ್ದು ಎಲ್ಲವನ್ನು ತ್ಯಜಿಸಿದ ಭಕ್ತಿಯ ಅತ್ಯುನ್ನತ ಮಟ್ಟವನ್ನು ಸಾಧಿಸಿದವಳು ಅಕ್ಕಮಹಾದೇವಿ. ಲಿಂಗಾಂಗ ಸಾಮರಸ್ಯವನ್ನು ಅರಿತು ಅನುಭವ ಮಂಟಪದಲ್ಲಿ ತನ್ನ ನಿಲುವನ್ನು ಅನುಭಾವವನ್ನು ಪಸರಿಸಿ ಮಲ್ಲಿಕಾರ್ಜುನನೆಂಬ ಬಯಲ ಬೆಳಗನ್ನು ನೋಡಲು ವೈರಾಗ್ಯದ ಮೆಟ್ಟಿಲುಗಳಿಂದ ಕದಳಿಯನ್ನು ಹೊಕ್ಕ ಶ್ರೇಷ್ಠ ವಚನಗಾರ್ತಿಯೇ ಈ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿಯು ಹೇಳುವಳು, ಚೆನ್ನಮಲ್ಲಿಕಾರ್ಜುನನನ್ನು ಪಡೆಯಬೇಕಾದರೆ ನಮ್ಮ ಸರ್ವಸ್ವವನ್ನು ಬಿಟ್ಟು, ಎಲ್ಲವನ್ನೂ ಬಿಟ್ಟು ಅವನು ನೀಡುವಂತಹ ಪರೀಕ್ಷೆಗಳನ್ನು ಎದುರಿಸುತ್ತಾ ನಾವು ಶಾಂತಿ ಸಮಾಧಾನದಿಂದ ಜೀವನ ಮಾಡಬೇಕು ಅಂತ ಅಕ್ಕ ಮಹಾದೇವಿಯು ಹೇಳುವಂಥದ್ದು. ಅಷ್ಟೇ ಅಲ್ಲದೆ ಅಕ್ಕ ಮಹಾದೇವಿಯ ಪ್ರಸಿದ್ಧ ವಚನಗಳಲ್ಲೂ ಒಂದಾಗಿರುವಂಥದ್ದು, ಬೆಟ್ಟ ಗುಡ್ಡಗಳ ಪ್ರದೇಶವೆಂಬ ಮೇಲೆ ಅಲ್ಲಿಯ ಕಾಡು ಪ್ರಾಣಿ ಕ್ರೂರ ಮೃಗಗಳ ಕಾಟ ಇದ್ದದ್ದೇ. ಇಂತಹ ಒಂದು ಕ್ರೂರ ಮೃಗಗಳು ಎಲ್ಲ ಕೂಡ ಅದು ಪರಮಾತ್ಮನ ಇಚ್ಛೆಯಿಂದ ಆಗಿರುವಂಥದ್ದು, ಅದಕ್ಕೆಲ್ಲ ನಾವು ಅಂಜಬಾರದು ಎಂದು ಅವಳು ಹೇಳ್ತಾಳೆ. ಶಿವನ ಮತ್ತು ಶರಣರ ಸಂಬಂಧವನ್ನು ಮತ್ತು ಸರ್ವವ್ಯಾಪಿಯಾದ ಸೃಷ್ಟಿಯಾದ ಈ ಪರಮಾತ್ಮನ ಶಕ್ತಿಯ ನಿಲುವನ್ನು ಇಲ್ಲಿ ತಿಳಿಸಲಾಗಿದೆ. ದೈವ ಶಕ್ತಿ ಎನ್ನುವುದು ಭೂಮಿಯ ಮರೆಯಲ್ಲಿರುವ ನಿಧಿಯಂತೆ, ದೊರೆತವನಿಗೆ ಜೀವನವೇ ಸಾರ್ಥಕವಾಗಿ ಬಿಡುತ್ತದೆ. ಹಾಗೆಯೇ ಹಣ್ಣಿನಲ್ಲಿರುವ ರುಚಿಯಂತೆ, ರುಚಿ ಹಣ್ಣನ್ನು ನೋಡಿದರೆ ತಿಳಿಯುವುದಿಲ್ಲ, ತಿಂದು ಸವಿದರೆ ಮಾತ್ರ ತಿಳಿಯುವಂಥದ್ದು. ಕಲ್ಲಿನಲ್ಲಿ ಅಡಗಿರುವ ಚಿನ್ನದ ರೀತಿಯಲ್ಲಿ ದೈವ ಶಕ್ತಿ ಇರುವುದು. ಶ್ರಮ ವಹಿಸಿ ಚಿನ್ನವನ್ನು ಪಡೆದಾಗ ಮಾತ್ರ ಆ ಬೆಲೆ ದಕ್ಕುವುದಕ್ಕೆ ಸಾಧ್ಯ. ಎಣ್ಣೆಯ ಪಸೆ ಎಳ್ಳಿನಲ್ಲಿರುತ್ತದೆ. ಎಳ್ಳನ್ನು ಕುಟ್ಟಿ ಹಿಂಡಿ ತೈಲವನ್ನು ತೆಗೆಯಬೇಕು, ಆಗಲೇ ಅದರ ಪ್ರಯೋಜನವನ್ನು ಪಡೆಯಲಾಗುವುದು. ಮರದಲ್ಲಿರುವಂತಹ ಅಗ್ನಿಯ ಪ್ರಭೆಯ ರೀತಿಯಲ್ಲಿ ಭಾವದ ಮರೆಯಲ್ಲಿ ಬ್ರಹ್ಮನಾಗಿದ್ದಾನೆ ಚೆನ್ನಮಲ್ಲಿಕಾರ್ಜುನ. ಇಲ್ಲಿ ಒಟ್ಟಿನಲ್ಲಿ ಅಕ್ಕ ಮಹಾದೇವಿ ಹೇಳುವಂಥದ್ದು, ಚೆನ್ನ ಮಲ್ಲಿಕಾರ್ಜುನನ್ನು ಪಡೆಯಬೇಕಾದರೆ ನಾವು ಕಷ್ಟಪಡಬೇಕು. ಅಂದರೆ ಪ್ರತಿಯೊಂದು ವಿಷಯವನ್ನು ನೋಡಿದಾಗ ಹಣ್ಣನ್ನು, ಬರೀ ಹಣ್ಣನ್ನು ನೋಡಿದರೆ ನಿಮಗೆ ಅದರ ಹಣ್ಣಿನ ರುಚಿ ಸಿಗುವುದಿಲ್ಲ, ಅದರನ್ನು ರುಚಿ ಸವಿದಾಗ ಮಾತ್ರ ನಿಮಗೆ ಹಣ್ಣಿನ ರುಚಿ ಸಿಗ್ತದೆ. ಅದೇ ರೀತಿ ಕಲ್ಲಿನಲ್ಲಿ ಅಡಗಿರುವ ಚಿನ್ನ ಒಂದು ದೈವಶಕ್ತಿಯಂತೆ. ಆ ದೈವಶಕ್ತಿ ನಮಗೆ ಸಿಗಬೇಕು, ಅದು ಒಲಿಯಬೇಕು ಅಂತಾದರೆ ನಾವು ಕಷ್ಟಪಟ್ಟು ಆ ಚಿನ್ನವನ್ನು ತೆಗೆದಾಗ ಮಾತ್ರ ಆ ಚಿನ್ನ ನಮಗೆ ಸಿಗುವಂಥದ್ದು. ಅದೇ ರೀತಿ ಎಣ್ಣೆ, ಎಳ್ಳಿನಲ್ಲಿರುವಂತಹ ಎಣ್ಣೆಯನ್ನು ಕುಟ್ಟಿ ಹಿಂಡಿದರೆ ಮಾತ್ರ ಆ ಎಣ್ಣೆ ಸಿಗುವಂತೆ ನಾವು ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳಿದ್ದರೂ ಕೂಡ ಅದನ್ನೆಲ್ಲ ಜಯಿಸಿಕೊಂಡು ಹೋದರೆ ಮಾತ್ರ, ಕಷ್ಟಪಟ್ಟು ದುಡಿದರೆ ಮಾತ್ರ ಅಲ್ಲಿ ನಮಗೆ ಶಿವನನ್ನು ಪಡೆಯಲಿಕ್ಕೆ ಸಾಧ್ಯ, ಚೆನ್ನ ಮಲ್ಲಿಕಾರ್ಜುನನನ್ನು ಪಡೆಯಲು ಸಾಧ್ಯ ಅಂತ ಅವಳು ಹೇಳುವಂಥದ್ದು. ಈ ರೀತಿಯಾಗಿ ಅಕ್ಕ ಮಹಾದೇವಿಯು ತನ್ನ ವಚನಗಳಲ್ಲಿ ಮನ, ಭಾವ, ತ್ರಿಕರಣ ಬುದ್ಧಿಯನ್ನು ಪರಿಣಾಮಗಳಾಗಿರಬೇಕು ಅಂತ ಹೇಳುವಂಥದ್ದು. ತಾಳ್ಮೆ, ಸಮಾಧಾನ ಬೇಕು, ಈ ಮಾಯೆ ಸಂಸಾರದ ತೆರೆಯನ್ನು ಸರಿಸಿ ಭವವನ್ನು ದಾಟಬೇಕು ಅಂತ ಹೇಳುವಂಥದ್ದು. ಇಲ್ಲಿ ಪಾಯಿಂಟ್ಸನ್ನು ನೋಡ್ಕೊಂಡು ಹೋದರೆ ನಾವು ಅಕ್ಕ ಮಹಾದೇವಿಯ ಸಾಮಾಜಿಕ ವಚನಗಳಲ್ಲಿ ಈ ರೀತಿಯ ಪಾಯಿಂಟ್ಸನ್ನು ಮಾಡ್ಕೊಂಡು ಹೋಗ್ಬೋದು.
ಮನ ಭಾವ ತ್ರಿಕರಣ ಶುದ್ಧಿಯನ್ನು ಮಾಡಬೇಕು, ತಾಳ್ಮೆ ಸಮಾಧಾನವನ್ನು ಪಡಿಬೇಕು. ಇಲ್ಲಿ ನಮಗೆ ಸಿಗುವಂತಹ ಕಷ್ಟಗಳು ದೇವರು ನೀಡುವಂತಹ ಪರೀಕ್ಷೆ, ಅದನ್ನೆಲ್ಲ ಕೂಡ ನಿಭಾಯಿಸಬೇಕು. ಯಾವುದೇ ರೀತಿಯ ಕಷ್ಟಗಳಿಗೆ ಹೆದರಿ ಓಡುವುದು ಪ್ರಯೋಜನ ಇಲ್ಲ, ತಾಳ್ಮೆ ಬೇಕು. ಮಾಯೆಯ ಸಂಸಾರದ ತೆರೆಯನ್ನು ಸರಿಸಿ ಭವವನ್ನು ದಾಟಬೇಕು. ನಮ್ಮ ಎಲ್ಲ ಸಂಸಾರದ ಅಡ್ಡಿ ಆತಂಕಗಳಿಂದ ಹೊರಬರಬೇಕು. ದೇವರು ನೀಡುವ ಎಲ್ಲ ಪರೀಕ್ಷೆಗಳನ್ನು ಸಾಧನೆಯಿಂದ ಗೆಲ್ಲಬೇಕು ಅಂತ ಅವಳು ಹೇಳ್ತಾಳೆ. ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿ ಚೆನ್ನ ಮಲ್ಲಿಕಾರ್ಜುನನಿಗೆ ಶರಣಾಗಬೇಕು ಅಂತ ಹೇಳ್ತಾಳೆ. ಶಿವನೇ ಅನೇಕ ಪರೀಕ್ಷೆಗಳಿಗೆ ಗುರಿ ಮಾಡ್ತಾನೆ, ಅದನ್ನೆಲ್ಲ ಕೂಡ ನಾವು ಅಂಜಬಾರ್ದು. ಅಂಜದೆ ಅದನ್ನು ದಾಟಲು ಶಿವನಿಗೆ ಶರಣಾಗಬೇಕು ಅಂತ ಅವಳು ಹೇಳ್ತಾಳೆ. ಮಾಯೆ ಎಂಬುವ ಶಕ್ತಿ ನಮ್ಮ ನಿರಂತರ ಮನಸ್ಸನ್ನು ಆಕರ್ಷಿಸುತ್ತದೆ, ಚಂಚಲವನ್ನು ಮಾಡ್ತದೆ. ಅದಕ್ಕೋಸ್ಕರ ನಾವು ಶಿವನನ್ನು ಆರಾಧನೆ ಮಾಡಬೇಕು. ಹೀಗೆ ಚೆನ್ನ ಮಲ್ಲಿಕಾರ್ಜುನನನ್ನು ಆರಾಧಿಸುತ್ತಾ ಅಕ್ಕ ಮಹಾದೇವಿಯು ವಚನಗಳಲ್ಲಿ ವಿವರಿಸ್ತಾ ಹೋಗ್ತಾಳೆ. ಭಕ್ತನಾದವನ ದೇಹ ಮನಸ್ಸು ಒಳ್ಳೆಯ ಕಾರಣಕ್ಕೆ ಕಷ್ಟಕ್ಕೆ ಸ್ಪಂದಿಸುವಂತಿರಬೇಕು. ನಮ್ಮ ದೇಹ ಮತ್ತು ಮನಸ್ಸು ಕಷ್ಟಕ್ಕೆ ಸ್ಪಂದಿಸುವಂತಿರಬೇಕು. ಅರಿವು ಭಾವ ತ್ರಿಕರಣ ಶುದ್ಧತೆಯಿಂದ ಪಕ್ವವಾಗಿದ್ದು ಶಿವನಿಗಾಗಿ ಹಂಬಲಿಸುವ ಹೃದಯವಿದ್ದಲ್ಲಿ ಮಾತ್ರ ಶಿವನ ಸಾಕ್ಷಾತ್ಕಾರ ಅಂತ ಅವಳು ಹೇಳ್ತಾ ಇದ್ದಾಳೆ, ಅಕ್ಕ ಮಹಾದೇವಿಯು ಹೇಳ್ತಾ ಇದ್ದಾಳೆ. ಹಾಗೆಯೇ ಇಲ್ಲೊಂದು ನೋಡಿ, ಈ ವಚನ ನಿಮಗೆ ಮೊದಲೇ ನಿಮಗೆ ಗೊತ್ತಿರ್ಬೋದು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿತ್ಯ. ನೀನೊಂದು ಬೆಟ್ಟದಲ್ಲಿ ಮನೆ ಮಾಡ್ತಾ ಇದೀಯ ಅಂತ ಆದರೆ ಅಲ್ಲಿ ಕಾಡು ಪ್ರಾಣಿಗಳು, ಕಾಡು ಮೃಗಗಳೆಲ್ಲ ಇರ್ತದೆ, ಅದೆಲ್ಲ ಕೂಡ ಭಗವಂತನೇ ಸೃಷ್ಟಿ ಮಾಡಿರುವಂಥದ್ದು. ಅದಕ್ಕೋಸ್ಕರ ನೀನು ಯಾಕೆ ಅಂಜುತ್ತೀಯ? ಹೇಗೂ ಬೆಟ್ಟದ ಮೇಲೆ ಮನೆ ಮಾಡಿದ ಮೇಲೆ ಆ ಮೃಗಗಳಿಗೆ ಅಂಜಬಾರ್ದು. ಸಮುದ್ರದ ತಟದಲ್ಲೊಂದು ಮನೆಯ ಮಾಡಿ, ಸಮುದ್ರದ ತಟದಲ್ಲಿ ಒಂದು ಮನೆ ಮಾಡಿ ಅಲ್ಲಿ ನೆರೆ ಬರ್ತದೆ, ಅದರ ರಭಸ ಬರ್ತದೆ ಅಂತ ಅದಕ್ಕೆ ಅಂಜುತ್ತಾರೆ. ಅದೆಲ್ಲ ಕೂಡ ಶಿವನ ಸೃಷ್ಟಿ. ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚ್ತೀಯಾ ಅಥವಾ ಶಬ್ದಕ್ಕೆ ನೀನು ಚಿಂತೆ ಮಾಡ್ತಾ ಇದೀಯಾ? ಸಂತೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಅಷ್ಟೇ ಗಜಿಬಿಜಿಗಳಿರ್ತದೆ, ಅಷ್ಟೇ ರೀತಿಯ ಒಂದು ಶಬ್ದ ಬರುತ್ತದೆ. ಆದರೂ ಕೂಡ ಅಲ್ಲಿ ಮನೆಯನ್ನು ಮಾಡಿಕೊಂಡು ನೀನು ಅದಕ್ಕೆಲ್ಲ ಯಾವುದಕ್ಕೂ ಹೆದರಬಾರ್ದು. ಚೆನ್ನ ಮಲ್ಲಿಕಾರ್ಜುನನನ್ನು ಆರಾಧನೆ ಮಾಡಬೇಕು. ಲೋಕದಲ್ಲಿ ಹುಟ್ಟಿದ ಮೇಲೆ ಈ ಪ್ರತಿಯೊಂದು ವಸ್ತು, ಪ್ರತಿಯೊಂದು ಸ್ತುತಿ, ನಿಂದನೆ ಎಲ್ಲ ಕೂಡ ಆ ಶಿವನ ಇಚ್ಛೆಯ ಮೂಲಕ ಆಗುವಂಥದ್ದು. ಮನದಲ್ಲಿ ಕೋಪವ ತಾಳದೆ ಸಮಾಧಾನವಾಗಿರಬೇಕು ಅಂತ ಅಕ್ಕಮಹಾದೇವಿ ಹೇಳುವಂಥದ್ದು. ನಮಗೆ ಸಮಾಧಾನ ಮುಖ್ಯ. ನಾವು ಏನೇ ಕೋಪ ಬಂದರೂ ಕೂಡ ಅದನ್ನೆಲ್ಲವನ್ನು ಸಹಿಸಿಕೊಂಡು ಜೀವನ ಮಾಡಿದರೆ ಮಾತ್ರ ಜೀವನ ಸಂತೋಷವಾಗಿರ್ತದೆ. ಶಿವನನ್ನು, ಚೆನ್ನ ಮಲ್ಲಿಕಾರ್ಜುನನ್ನು ಆರಾಧನೆ ಮಾಡಿಕೊಂಡು ಹೋಗಬೇಕು ಅಂತ ಹೇಳ್ತಾನೆ. ಈ ರೀತಿಯಾಗಿ ಅವಳು ತನ್ನ ವಚನದಲ್ಲಿ ಅನೇಕ ವಿಷಯಗಳನ್ನು ವಿವರಿಸ್ತಾಳೆ. ಧನ್ಯವಾದಗಳು ಸ್ನೇಹಿತರೆ.